ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಸೊ ನಾನು ಸಂಜೆಯಿಂದ ಶುರು ಮಾಡಿದ್ದೀನಿ. ನಾ ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು, ನನ್ನ ತಂಗಿ ಬಂದಿದ್ಲು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ. ಸೊ ಅವತ್ತಿನ ದಿನನೇ ಸಂಜೆ ನಾವು ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಅವತ್ತಿನ ದಿನದ ವ್ಲಾಗ್ ಆಗಿರುತ್ತೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅವತ್ತು ಏನು ಸ್ಪೆಷಲ್ಲು ಅಂದರೆ, ಸೊ ಇಲ್ಲಿ ನಮ್ಮೂರಲ್ಲಿ ನಲವತ್ತೊಂದು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಸೊ ಮಾಡ್ತಿದ್ದೀವಿ ಅಂತ ನಾನು ಹೇಳಿದ್ದೀನಿ ತುಂಬ ವೀಡಿಯೋಸಲ್ಲಿ. ಹಾಗಾಗಿ ಡೈಲಿ ಒಬ್ಬೊಬ್ಬರು ಈ ರೀತಿ ಪ್ರಸಾದ ಮಾಡಿಸ್ಬಿಟ್ಟು ದೇವ್ರ ಹತ್ರ, ಅಲ್ಲಿ ದೇವಸ್ಥಾನ ಹತ್ರ ಊರಿನ ಜನಕ್ಕೆ ಎಲ್ರಿಗೂ ಊಟ ಪ್ರಸಾದ ಅನ್ನೋದು ಕೊಡ್ತಾರೆ. ಸೊ ಹಂಗಾಗಿ ಡೈಲಿ ಒಬ್ಬೊಬ್ರು ಮಾಡಿಸ್ತಾವ್ರೆ. ಇವತ್ತು ನಮ್ಮ ಅತ್ತೆ ನಮ್ಮ ಮಾವ ಮಾಡಿಸ್ತಾವ್ರೆ. ಸೊ ನಾನು ತೋರಿಸ್ತೀನಿ ಯಾರು ಅಡುಗೆ ಮಾಡಿಸ್ತಾ ಇರೋದಂತ. ಇವತ್ತಂತೂ ಮದುವೆ ಊಟನೇ ಮಾಡಿಸ್ತಾ ಇದ್ದಾರೆ. ಹಂಗಾಗಿ ನಮ್ಮನ್ನು ಬರಕ್ಕೆ ಹೇಳಿದ್ರು. ಸೊ ಅಂದರೆ ಒಂದು ವಾರದ ಮುಂಚೆನೇ ಬರಕ್ಕೆ ಹೇಳಿದ್ರು, ಅವತ್ತೇನೆ ಹೇಳಿದ್ರು. ಸೊ ಇಂಥ ದಿನ ಪೂಜೆ ಇರುತ್ತೆ, ಬರಬೇಕು ಅವತ್ತು ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ಇದೇ ಫಸ್ಟ್ ಟೈಮು ನಾವು ಪ್ರತಿಷ್ಠಾಪನೆ ಮಾಡಿದಾಗಿಂದ ಸೊ ಇವತ್ತೇ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ತುಂಬ ಜನ ಡೈಲಿ ಹೋಗ್ಬಿಟ್ಟು ಪ್ರಸಾದ ತಗೊಂಡು ಬರ್ತಾ ಇರ್ತಾರೆ, ಆದರೆ ನಾವು ಹೋಗ್ತಾ ಇರಲಿಲ್ಲ. ಸೊ ಇವತ್ತು ನಮ್ಮ ಅತ್ತೆ ನಮ್ಮ ಮಾವ ಅವರು ಮಾಡಿಸ್ತಾವ್ರೆ. ತುಂಬ ಅಂದರೆ ಊರಿನ ಜನ ಎಲ್ರಿಗೂ ಮಾಡಿಸ್ತಾವ್ರೆ ಅಡುಗೆ ಅನ್ನೋದು. ಸೊ ಹಂಗಾಗಿ ಪ್ರತಿದಿನ ನಾವು ಎಲ್ಲರೂ ಹೋಗೋದಕ್ಕೆ ಸ್ವಲ್ಪ ಎಷ್ಟು ಮಾಡಿಸಿರ್ತಾರೋ ಏನೋ ಅಂತ ಹೇಳ್ಬಿಟ್ಟು ಹೋಗ್ತಾ ಇರಲಿಲ್ಲ. ಸೊ ಇವತ್ತು ಅವರು ಕಂಪಲ್ಸರಿ ಎಲ್ರಿಗೂ ಡಂಗೂರ ಹೊಡ್ಸಿ ಬೇರೆ ಹೇಳಿದ್ದಾರೆ ಊರು ಫುಲ್ಲು. ಸೊ ಎಲ್ಲರೂ ಬರಬೇಕು ಅಂತಂದು ಹಂಗಾಗಿ ಜಾಸ್ತಿನೇ ಮಾಡಿಸಿರ್ತಾರೆ. ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ದೇವ್ರ ಕೈ ಮುಗಿದು ನಾವು ಸ್ವಲ್ಪ ಪ್ರಸಾದ ತಿಂದ್ಕೊಂಡು ಬರೋಣ ಅಂತಂದು ನಾನು ರೋಜಾ ಲಾಸ್ಯ ಹೊರಟ್ವಿ. ನೋಡ್ತಾ ಇರ್ಬೋದು, ಇಲ್ಲಾಗಲೇ ಅಡುಗೆಗಳೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ಕಡೆ ರೈಸು ಚಿತ್ರಾನ್ನ ಎಲ್ಲ ರೆಡಿ ಆಗಿದೆ, ಇನ್ನೊಂದು ಕಡೆ ಸಾಂಬಾರು, ಇನ್ನೊಂದು ಕಡೆ ರೈಸ್ಗೆ ಇಟ್ಟಿದ್ದಾರೆ. ಊರು ಫುಲ್ಲು ಊಟ ಅಂದರೆ ತುಂಬಾ ಮಾಡಿಸಿರ್ತಾರೆ ಅಡುಗೆ. ಅಂದರೆ ಮದುವೆ ಊಟನೇ ಮಾಡಿಸ್ತಾವ್ರೆ. ಲಾಡು, ಬೂಂದಿ, ಪಾಯಸ, ಚಿತ್ರಾನ್ನ, ಅನ್ನ ಸಾರು, ಒಬ್ಬಟ್ಟಿನ ಸಾರು, ಈ ರೀತಿ. ಸೊ ಬೇಳೆ ಸಾಂಬಾರು, ಪಪ್ಪು, ಈ ರೀತಿ ಮ ರಸಮ್ ಎಲ್ಲ ಮಾಡಿಸ್ತಾವ್ರೆ. ಒಬ್ಬಟ್ಟು ಮಾಡಿಸಿಲ್ಲ, ಸೊ ಹಂಗಾಗಿ ಬೇಳೆ ಸಾಂಬಾರು ಅಂತಂದು ಹೇಳಿದೆ. ಇದೆಲ್ಲನೂ ಮಾಡಿಸ್ತಾವ್ರಲ್ಲ, ಹಾಗಾಗಿ ಸ್ವಲ್ಪ ನಮ್ಮೂರಲ್ಲಿ ಹೆಂಗೆ ಅಂದರೆ ಏನಾದರೂ ಹಿಂಗೆ ಒಂದು ಮಾಡ್ತಾವ್ರೆ ದೇವಸ್ಥಾನ ಹತ್ರ ಆಗಲಿ ಆಗಿರ್ಬೋದು, ಊರಿನ ವಿಚಾರದಲ್ಲಿ ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಈ ರೀತಿ ಅಂದರೆ ಎಲ್ಲರೂ ಬಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾರೆ ಕೆಲಸಗಳನ್ನೋದು. ಸೊ ಅವರೇ ಮಾಡಲಿ, ಅವರೇ ಎಲ್ಲ ಮಾಡಿಸ್ತಾ ಇರೋದು, ಅವರೇ ಮಾಡಲಿ, ಇವರೇ ಮಾಡಲಿ, ಆ ಥರ ಏನಿಲ್ಲ. ಸೊ ಎಲ್ಲರೂ ಒಟ್ಟಿಗೆ ಈ ರೀತಿ ಮಾಡ್ತಾವ್ರೆ ನೋಡಿ ನೋಡ್ತಾ ಇರ್ಬೋದು. ಸೊ ಅಲ್ಲಿಂದ ಈಗ ನಾವು ದೇವಸ್ಥಾನ ತೋರಿಸ್ತಾ ಇರೋದು. ಆಗಲೇ ಪೂಜೆ ಎಲ್ಲ ಮುಕ್ಕಲ್ ಭಾಗ ಆಗಿದೆ, ಇನ್ನೇನು ದೇವ್ರ ದರ್ಶನ ಮಾಡ್ಕೋಬೇಕು. ಸೊ ಹಂಗಾಗಿ ನಾವು ಹೋಗೋ ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಕೂತಿದ್ದಾರೆ ಅಲ್ಲಿ. ದೇವ್ರಗಡೆ ಅಂದರೆ ದೇವಸ್ಥಾನದ ಮುಂದ್ಗಡೆ ಇರುವಂಥದ್ದು ಇಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಪೂಜೆ. ಇವತ್ತು ನಮ್ಮ ಅತ್ತೆ ನಮ್ಮ ಮಾವ ಅಂತಂದು ಹೇಳಿದ್ನಲ್ಲ, ಸೊ ಅವರು ಮಾಡಿಸಿರುವಂಥ ಪೂಜೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಸಿದ್ದಾರೆ. ನಾನು ತೋರಿಸ್ತೀನಿ. ಅದು ಸ್ವಲ್ಪ ಮುಂಚೆನೇ ಬರಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ನಾವು ಬರೋದು. ಸ್ವಲ್ಪ ಈ ರೋಜಾ ಹೆಂಗೆ ಅಂದರೆ ಹಸುಗಳು ಹಾಲೆಲ್ಲ ಹಿಂಡ್ಬೇಕಲ್ಲ, ಸೊ ಹಂಗಾಗಿ ಅವ್ರದ್ದೆಲ್ಲ ಮುಗಿಯೋದೇ ಏಳು ಗಂಟೆ ಆಗುತ್ತೆ. ನಾವಲ್ಲಿ ಏಳು ಗಂಟೆ ಬಿಟ್ವಿ ಮನೆ ಹತ್ರ. ನಾವು ಬರೋಷ್ಟರಲ್ಲಿ ಇನ್ನೇನು ಪೂಜೆ ಆಗಲೇ ಮುಕ್ಕಾಲು ಭಾಗ ಆಗಿತ್ತು.
ಸೊ ಈಗ ಇನ್ನೇನು ಸ್ಟಾರ್ಟ್ ಅಂದರೆ ಇನ್ನು ದೇವ್ರನ್ನ ತೋರ್ಸೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ನಮ್ಮೂರವರು. ಸೊ ಎಲ್ಲರೂ ನಿಂತ್ಕೊಂಡು ಸ್ವಲ್ಪ ವೀಡಿಯೋಸ್ಗೆಲ್ಲ ನೋಡ್ತಾವ್ರೆ. ಚೆನ್ನಾಗಿ ಅನಿಸುತ್ತಲ್ವಾ? ಸೊ ಹಳ್ಳೀಲಿ ಇದ್ಕೊಂಡು ಈ ರೀತಿ ಎಲ್ಲ ಮಾಡೋದು. ಸೊ ನೀವು ಎಲ್ಲೋ ಒಂದು ಕಡೆ ಸಿಟೀಲಿ ಕೂತ್ಕೊಂಡು, ಇಲ್ಲ ಹಳ್ಳೀಲಿ ಬೇರೆ ಊರಲ್ಲೇ ಆಗಿರ್ಬೋದು, ಎಲ್ಲರೂ ಈ ಥರ ನಮ್ಮ ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ನಮ್ಮ ಹಳ್ಳಿ ಸಂಪ್ರದಾಯಗಳು, ಹಬ್ಬಗಳು, ಈ ರೀತಿ ಎಲ್ಲ ನೋಡೋದು, ದೇವಸ್ಥಾನ ಆಗಿರ್ಬೋದು, ಪೂಜೆಗಳು, ನಿಮಗೂ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಸೊ ಇವ್ರ ಊರಲ್ಲಿ ಈ ರೀತಿ ಮಾಡ್ತಾರಾ ಅಂತ ನಿಮಗೂ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ನೋಡೋದಕ್ಕೆ ಅಂತಂದು ಹೇಳ್ಬಿಟ್ಟು ಸೊ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತಂದು ಬಂದೆ. ನೋಡ್ತಾ ಇರ್ಬೋದು, ಇನ್ನೇನು ದೇವರು ಪರ್ದೆ ಕಟ್ಟಿದ್ರು ಹಿಂಗೆ ಪೂಜೆ ಎಲ್ಲ ರೆಡಿ ಮಾಡಬೇಕಾದ್ರೆ ಇನ್ನೇನು ಪರ್ದೆ ತೆಗೆದು ಈಗ ಪೂಜೆ ಮಾಡ್ತಾವ್ರೆ. ಅಲ್ಲಿ ಮುಂದ್ಗಡೆ ನಿಂತಿದ್ದಾರೆ. ನಾನು ಸ್ಟಾ ಆಮೇಲೆ ತೋರಿಸ್ತೀನಿ, ಒಂದು ವಿಡಿಯೋ ಶೂಟ್ ಆಗಿದೆ ಅವ್ರದ್ದು. ಅಲ್ಲಿ ಎಲ್ಲ ಅವ್ರ ಮನೆಯವರು, ಸೊ ಅಂದರೆ ಅವ್ರ ರಿಲೇಷನ್ಸು, ಅವ್ರ ಅಣ್ಣ ತಮ್ಮದಿರಾಗಿರ್ಬೋದು, ಎಲ್ಲರೂ ಮುಂದೆ ಇದಾರಲ್ಲ, ಅವ್ರದ್ದೇ ಪೂಜೆ. ನನ್ನನ್ನು ಅಂದರೆ ನಮ್ಮ ಮನೆಯವ್ರಿಗೆ ಹೇಳಿದ್ದಾರೆ. ಸೊ ನನಗೆ ಹೇಳೋದು ಸ್ವಲ್ಪ ಲೇಟ್ ಆಯ್ತು, ಇಲ್ಲಾಂದರೆ ನಾನು ಅವ್ರ ಜೊತೆಗೆ ಪೂಜೆಗೆ ಬಂದುಬಿಡ್ತಾ ಇದ್ದೆ ಇವತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಹೇಳಿದ್ರು, ಏ ನಿಮ್ಮ ಮಾವ ಹೇಳಿತ್ತು ಹೋಗ್ಬೇಕಂತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಬೇಗ ರೆಡಿಯಾಗಿ ಬಂದಿದ್ದಾಯಿತು. ಸೊ ಎಲ್ಲರೂ ಈ ರೀತಿ ಹಳ್ಳೀಲಿ ಅಂದರೆ ನಮ್ಮೂರಲ್ಲಿ ಇರುವಂಥವ್ರು ಎಲ್ಲರೂ ಪೂಜೆಗೆ ಡೈಲಿ ಬರ್ತಾರೆ ಇಲ್ಲಿಗೆ. ನಾನು ಆಗಲೇ ಒಂದು ಪ್ರೀವಿಯಸ್ ವೀಡಿಯೋಸಲ್ಲಿ ಒಂದು ಶೇರ್ ಮಾಡ್ಕೊಂಡಿದ್ದೆ ಪೂಜೆದು. ಹಾಗಾಗಿ ಆ ಥರ ಡೈಲಿ ಬಂದುಬಿಟ್ಟು ಈ ರೀತಿ ಪೂಜೆ ಎಲ್ಲ ನೋಡ್ಕೊಂಡು ಪ್ರಸಾದ ಮಾಡಿಸಿದ್ದಾರೆ. ಸ್ವಲ್ಪ ಪ್ರಸಾದ ತಿಂದ್ಕೊಂಡು ಹೋಗೋದು ಇಲ್ಲಿ. ಚೆನ್ನಾಗಿರುತ್ತೆ ಏನೋ ಒಂಥರ. ಸೊ ಮನೆಯಲ್ಲಿ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಸಂಜೆ ಬಂದುಬಿಟ್ಟು ದೇವ್ರ ಪೂಜೆ ಆಗಿರ್ಬೋದು, ಈ ರೀತಿ ಪ್ರಸಾದ ತಗೊಂಡು ಹೋಗೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಇವರೇ ನೋಡ್ತಾ ಇರ್ಬೋದು, ಅಲ್ಲಿ ಮುಂದ್ಗಡೆ ಇಬ್ಬರು ಇದ್ದಾರಲ್ಲ, ಸೊ ಲ್ಯಾವೆಂಡರ್ ಕಲರಲ್ಲಿ ಒಂಥರ ಬರ್ಗಂಡಿ ಕಲರ್ ಟೈಪ್ ಬರುತ್ತೆ ನೋಡ್ರಿ ಸ್ಯಾರಿ. ಅವರೇ ಅವ್ರ ಗಂಡ ಹೆಂಡ್ತಿ ಅವರಿಬ್ಬರೇ, ನಮ್ಮ ಅತ್ತೆ ನಮ್ಮ ಮಾವ. ಅವ್ರ ಹಿಂದ್ಗಡೆ ಇರೋರೆಲ್ಲರೂ ಅವ್ರ ಅಣ್ಣ ತಮ್ಮದಿರ ಮಕ್ಕಳು, ಸೊಸೆಯರು. ಸೊ ಈ ರೀತಿ ಆ ಮನೆ ಸೊಸೆಯರು ಮಕ್ಕಳು ಎಲ್ಲರೂ ಅವ್ರ ರಿಲೇಷನ್ ಅವರೆಲ್ಲರೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕ್ಕೊಂಡು ಮತ್ತು ಈ ರೀತಿ ಮಾಡಿಸಿರೋದಂತೆ. ಸೊ ಹಾಗೆ ನಾವು ಹಿಂದೆ ನಿಂತಿದ್ದೀವಿ ಈ ಹಿಂದ್ಗಡೆಯಿಂದನೇ. ಸೊ ಯಾಕಂದರೆ ಇಲ್ಲಿ ಜನ ತುಂಬ ಇದ್ದರು. ಸೊ ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಹೋಗ್ಲಿ, ಅವ್ರು ಫಸ್ಟ್ ಹಿಂದೆ ಬರಲಿ, ಆಮೇಲೆ ನಾವು ಹೋಗೋಣ ಅಂತ ಅಲ್ಲೇ ನಿಂತಿದ್ದೀವಿ. ದೇವ್ರಿಗಂತೂ ಸ್ಯಾರಿ ಅಂತೂ ತುಂಬ ಚೆನ್ನಾಗಿ ಡ್ರೇಪಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೇಲ್ಗಡೆ ಅಂದರೆ ಲಕ್ಷ್ಮಿಗೆ ನಾವು ಯಾವ ರೀತಿ ಕೂರಿಸಿದಾಗ ಉಡಿಸ್ತೀವೋ ಸೇಮ್ ಅದೇ ರೀತಿನೇ ವೇರ್ ಮಾಡಿರೋ ಥರನೇ ಇತ್ತು ಸ್ಯಾರಿ. ತುಂಬ ಚೆನ್ನಾಗಿ ಫ್ರಿಲ್ಸ್ ಎಲ್ಲ ತುಂಬ ಚೆನ್ನಾಗಿ ಕೂತಿತ್ತು. ಹಾಗೆ ಇಲ್ಲಿ ಉರ್ಮೆ ಅವ್ರನ್ನ ಕರೆಸಿದ್ರು, ಅವ್ರಿಗೆ ಅದು ಉರ್ಮೆದಕ್ಕೆಲ್ಲ ಪೂಜೆ ಮಾಡ್ತಾವ್ರೆ ನೋಡಿ. ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಅನ್ನಿಸ್ತು. ಹೊರಗಡೆ ಸ್ವಲ್ಪ ಅದು ಮಂಟಪದ ಥರನೇ ಕಾಣಿಸ್ತಾ ಇತ್ತು ದೇವಸ್ಥಾನಕ್ಕೆ, ಅದು ಹೂವು ಎಲ್ಲ ಅಲಂಕಾರ ಮಾಡಿರುವಂಥದ್ದು. ಇವರೇ ನೋಡಿ ನಮ್ಮ ಮಾವ ಜಯರಾಮಪ್ಪ ಅಂತಂದು ಹೇಳ್ಬಿಟ್ಟು, ಅವ್ರ ಮಿಸ್ಸಸ್ಸು ಭವಾನಿ ಅವರು ಅಂತಂದು. ಸೊ ಇವರಿಬ್ಬರೇನೆ ಪೂಜೆ ಮಾಡಿಸ್ತಾ ಇರೋದು. ಎಷ್ಟೊಂದು ಜನಕ್ಕೆ ಅನ್ನದಾನ ಮಹಾದಾನ ಅಂತಾರಲ್ಲ, ಸೊ ಹಾಗೆ ಅನ್ನದಾನ ಮಾಡಿದ್ರೆ ತುಂಬ ಒಳ್ಳೇದಂತೆ. ಹಾಗಾಗಿ ಎಲ್ಲರೂ ಇವರು ಮೇಯ್ನು ಈ ದೇವಸ್ಥಾನಕ್ಕೆ ಎಲ್ಲ ಮುಂದೆ ಇದ್ದು ಸೊ ತುಂಬ ಎಲ್ಲ ಇದು ಮಾಡ್ತಾವ್ರೆ. ತುಂಬ ಖುಷಿ ಅನಿಸುತ್ತೆ ನೋಡಿದ್ರೆ. ಯಾಕಂದರೆ ಸೊ ನಮ್ಮ ಹಳ್ಳೀಲಿ ಸುಮಾರು ಅಂದರೆ ಸುಮಾರು ಜನ ಅದು ಎಲ್ಲಿಂದ ಇದು ಮಾಡಿದ್ರು ಗೊತ್ತಿಲ್ಲ, ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ದುಡ್ಡೆಲ್ಲನೂ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ. ಸೊ ಎಲ್ಲರೂ ಅದು ಹೆಸರು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರತಿಯೊಬ್ಬರು ನಮ್ಮೂರವರಾಗಿರ್ಬೋದು, ಬೇರೆ ಊರವರು ಸಮೇತ ಕೊಟ್ಟಿದ್ದಾರೆ ಈ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಎಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಸೊ ನಮ್ಮೂರು ದೇವಸ್ಥಾನ ಇಷ್ಟು ಬೇಗ ಅದು ರೆಡಿ ಆಗಿಬಿಟ್ಟು, ಅಂದರೆ ಪ್ರತಿ ಪ್ರತಿಷ್ಠಾಪನೆಗೆ ಬಂತಲ್ಲ, ಪ್ರತಿಷ್ಠಾಪನೆನೂ ಆಗಿ ಪೂಜೆನೂ ಮಾಡ್ತಾವ್ರಲ್ಲ. ಸುಮಾರು ಕಡೆ ದೇವಸ್ಥಾನಗಳು ಶುರು ಮಾಡಿದಾಗಿಂದ ಅದು ಕಂಪ್ಲೀಟೇ ಆಗಿರಲ್ಲ.
ಆದರೆ ನಮ್ಮೂರಲ್ಲಿ ಸುಮ್ಮನೆ ಜಾತ್ರೆ ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಪ್ರತಿಷ್ಠಾಪನೆ ದೇವಸ್ಥಾನ ಕಟ್ಟಿ ಪ್ರತಿಷ್ಠಾಪನೆ ಆಗೋಯ್ತು. ಅದಕ್ಕೆಲ್ಲ ಜನರೇ ಕಾರಣ. ಸೊ ಎಲ್ಲರೂ ಇಷ್ಟಿಷ್ಟು ಅಂತ ಅಮೌಂಟ್ ಹಾಕ್ಕೊಂಡು ದೇವರ ಇದು ಪ್ರತಿಷ್ಠಾಪನೆ ಮಾಡಿಸಿರೋದು ದೇವಸ್ಥಾನ ಕಟ್ಬಿಟ್ಟು, ಹಾಗಾಗಿ ಎಲ್ರಿಗೂ ನಾ ನಿಜವಾಗ್ಲೂ ಚಿರಋಣಿಯಾಗಿರ್ತೀವಿ ನಮ್ಮೂರವರು. ಸೊ ಆ ರೀತಿ ಹೇಳಕ್ಕೆ ಈ ವಿಡಿಯೋ ಮುಖಾಂತರ ಇಷ್ಟಪಡ್ತೀನಿ. ಬರೀ ಅವ್ರೂರವರೇ ಬಿಡು ಕಟ್ತಾ ಇರೋದು, ಅವ್ರೂರೇ ಕಟ್ಟಲಿ ಅಂತಂದೇಳಿ ಇದು ಮಾಡಲಿಲ್ಲ. ಬೇರೆ ಊರವರು ಸಮೇತನೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಎಲ್ಲನೂ ನಮಗೆ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಅಂತಂದು. ಅದಕ್ಕೋಸ್ಕರ ಎಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಪೂಜೆ ಎಲ್ಲ ಆಯಿತು. ಈಗ ಪ್ರಸಾದ ಕೊಡ್ತಾವ್ರೆ ಎಲ್ರಿಗೂ. ನಾವು ಅರಿಶಿನ ಕುಂಕುಮ ಎಲ್ಲ ತಗೊಂಡು ಪ್ರಸಾದ ತಗೊತಾ ಇದೀವಿ, ತೀರ್ಥ ಪ್ರಸಾದ ಎಲ್ಲನೂ. ಆಮೇಲೆ ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡಿಸಿದ್ದಾರೆ. ಸೊ ಎಲ್ಲರೂ ಊಟಕ್ಕೆ ಅಂತ ಟೇಬಲ್ ಊಟನೇ ಹಾಕ್ಸಿದ್ದಾರೆ. ಮದುವೆಯಲ್ಲಿ ಸೇಮ್ ಹೆಂಗೋ ಅದೇ ರೀತಿನೇ. ಆದರೆ ಊಟ ಮುಗಿಸೋದು ನಿಜ ತುಂಬ ಕಷ್ಟ ಆಯಿತು. ಯಾಕಂದರೆ ಅಷ್ಟೊಂದು ಜನ ಬಂದಿದ್ರು, ಅಷ್ಟೊಂದು ಜನಕ್ಕೂ ಮಾಡಿಸಿದ್ರು ಅಡುಗೆ. ಅದರಲ್ಲಿ ಮಕ್ಕಳಿದಾರಲ್ಲ, ಸೊ ಹುಡುಗರು ಅನ್ನೋರು ಸುಮಾರು ಅಂದರೆ ಒಂದು ನಾಲ್ಕೈದು ಬ್ಯಾಚ್ ಆದರೂ ಮಕ್ಕಳೇ ಕಡಿಮೆ ಆಗಲಿಲ್ಲ, ಅಷ್ಟೊಂದು ಜನ ಇದ್ದಾರೆ. ಹಾಗೆ ಇಲ್ಲಿ ಹೋಮ ಎಲ್ಲ ಸ ಮಾಡಿದ್ರಲ್ಲ, ಸೊ ಆವಾಗ ಇಲ್ಲಿ ದೀಪಗಳೆಲ್ಲ ಹಚ್ತಾವ್ರೆ ಡೈಲಿನೂ. ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನೂ ಎಷ್ಟು ದಿನ ಕಂಪ್ಲೀಟ್ ಆಯಿತೋ ನನಗೆ ಗೊತ್ತಿಲ್ಲ ಆಗಲಿ. ಸೊ ಇನ್ನೂ ಪೂಜೆಗಳಿದ್ದಾವೆ, ಅದೆಲ್ಲ ಈ ಕಾರ್ತಿಕದಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆ ಪೂಜೆ. ಒಳ್ಳೆ ಟೈಮಲ್ಲೇ ಪ್ರತಿಷ್ಠಾಪನೆ ಅನ್ನೋದಾಗಿದೆ ದೇವಸ್ಥಾನ. ಕಾರ್ತಿಕ ಮಾಸದಲ್ಲಿ ಪೂಜೆಗಳು ಆಗಿರ್ಬೋದು, ಸೊ ಅದು ಪ್ರತಿಷ್ಠಾಪನೆ ಆಗಿರೋದು ನಲವತ್ತೊಂದು ದಿನ ಪೂಜೆ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ದೇವಿಗೆ ಅರ್ಪಿಸ್ತಾವ್ರೆ ನಮ್ಮೂರವರೆಲ್ಲರೂ. ಸೊ ಬಂದಿರೋಂಥವ್ರು ಎಲ್ರಿಗೂ ದೇವ್ರಿಗೆ ಕೈ ಮುಗಿದು ಈಗ ದೇವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಹೊರಗಡೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ನೋಡ್ತಾ ಇರ್ಬೋದು. ಈಗ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದು. ಸೊ ನೋಡಿ, ಮಂಟಪದ ಥರನೇ ಕಾಣಿಸ್ತಾ ಐತೆ ಹೊರಗಡೆ. ಮತ್ತೆ ಒಳಗಡೆ ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನನಗಂತೂ ವೀಡಿಯೋದಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಡೈರೆಕ್ಟಾಗೂ ತುಂಬ ಚೆನ್ನಾಗಿತ್ತು, ವೀಡಿಯೋದಲ್ಲಿ ನೋಡ್ತಾ ಇದೀನಲ್ಲ ಇನ್ನೂ ಚೆನ್ನಾಗಿ ಅನ್ನಿಸ್ತಾ ಐತೆ. ನೀವು ದೇವರ ಆಶೀರ್ವಾದ ತಗೋಬಿಡಿ ಇಲ್ಲಿಂದಾನೆ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ನಮ್ಮೂರಿನ ಮಾರಮ್ಮ ಅಂತಂದು ಹೇಳ್ತಾ ಇದ್ದೀನಿ. ಅಲ್ಲಿಂದ ಈಗ ನೆಕ್ಸ್ಟ್ ಬಂದಿದ್ದು ನಾವು ಊಟದ ಕಡೆ ಹೋಗೋಣ ಅಂತ ಬಂದ್ವಿ. ಸೊ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅಲ್ಲಿ ಮಕ್ಳ ಬ್ಯಾಚೇ ಕಡಿಮೆ ಆಗ್ತಿಲ್ಲ, ಸುಮಾರು ಅಂದರೆ ನಾಲ್ಕೈದು ಬ್ಯಾಚ್ ಆದರೂ ಅಲ್ಲೇ ನಿಂತಿದ್ವಿ. ಇವ್ನು ನೋಡ್ತಾ ಇರ್ಬೋದು ನನ್ನ ಅಳಿಯ ಹೆಂಗಿದ್ದಾನೆ ಅಂದರೆ ಒಳ್ಳೆ ವಾಲಿಬಾಲ್ ಥರ ಇದ್ದಾನೆ, ಆಟ ಆಡ್ಬೋದು ಅವನ ಜೊತೆ, ಆ ರೀತಿ ಇದ್ದಾನೆ. ನಮ್ಮ ಅಣ್ಣನ ಮಗ ಅವನು. ಸೊ ಹಂಗಾಗಿ ಅವನು ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಸಾಕು, ಎಲ್ಲಿದ್ರೂ ಓಡ್ ಬಂದ್ಬಿಡ್ತಾನೆ ವೀಡಿಯೋ ಮುಂದೆ. ಹಾಗೆ ಇಲ್ಲಿ ಒಬ್ಬೊಬ್ಬರಾಗಿ ಎಲ್ಲರೂ ಬಡಿಸ್ತಾ ಮಕ್ಳಿಗೆಲ್ಲರೂ ಊಟಕ್ಕೆ ಇಡ್ತಾ ಇದ್ರು. ನಾವು ಸುಮಾರು ಅಂದರೆ ಸುಮಾರು ಹೊತ್ತು ನಮ್ಮ ಅತ್ತೆಯರು ಎಲ್ಲರೂ ಬಂದಿದ್ರಲ್ಲ, ಸೊ ಅವ್ರ ಜೊತೆ ಮಾತಾಡ್ತಾ ನಿಂತಿದ್ವಿ. ಸೊ ಇಲ್ಲಿ ಮಕ್ಕಳಿಗೆ ತುಂಬ ಖುಷಿ, ನಾವು ಯೂಟ್ಯೂಬಲ್ಲಿ ಬರ್ತೀವಿ, ಸೊ ವೀಡಿಯೋಸಲ್ಲಿ ಬರ್ತೀವಿ ಅಂತಂದು ಹೇಳ್ಬಿಟ್ಟು. ಸೊ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಹಾಯ್ ಅಂತಂದು ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಯೂಟ್ಯೂಬಲ್ಲಿ ಅದೊಂದು ಕ್ಲಿಪ್ ತಗೋಬೇಕಾಗಿತ್ತು, ನಮ್ಮ ಮನೆಯವ್ರು ತಗೊಂಡಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನಾನು ಅದು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಜನ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನ ಬಂದಿದ್ದಾರೆ ಅಂತಂದು. ಅಷ್ಟೂ ಜನಕ್ಕೂ ಅಡುಗೆ ಅನ್ನೋದು ಮಾಡಿಸಿದ್ರು. ಹಾಗಾಗಿ ಒಬ್ರಾದ್ಮೇಲೆ ಒಬ್ಬರು, ಸೊ ಚೇರ್ಗೆ ಅಂತಂದೇ ವೆಯ್ಟಿಂಗ್ ಎಲ್ರೂ. ಬಡಿಸೋ ಅಂತಾರು ಅಷ್ಟೇ, ಅವ್ರು ಬಡಿಸ್ಲಿ ಇವ್ರು ಬಡಿಸ್ಲಿ ಆ ಥರ ಏನೂ ಇಲ್ಲ. ಸೊ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ರಲ್ಲ, ಅದನ್ನು ತೊಗೊಂಡು ಬರೋದು. ಸೊ ಎಲ್ಲರೂ ಬಡಿಸ್ತಾ ನಿಂತಿರೋದು ಈ ರೀತಿ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಿಮಗೂ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಫುಲ್ಲು ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಇಲ್ಲಿ ಹಬ್ಬದ ವಾತಾವರಣ ತುಂಬಿದೆ ಅಂತ ಅನಿಸುತ್ತಲ್ವ? ಸೊ ಅದೇ ರೀತಿನೇ ನಮ್ಮೂರಲ್ಲಿ ಇನ್ನು ಜಾತ್ರೆ ಮಾಡ್ತೀವಿ, ಅವಾಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ವೀಡಿಯೋಸ್ ಎಲ್ಲ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ಒಂದೊಂದಾಗಿ. ಈಗ ನಮ್ಮ ಮನೆಯವರು ಇಲ್ಲಿ ಕೂತಿದ್ವಿ ನಾವು ಊಟಕ್ಕೆ ಅಂತಂದು, ಆದರೆ ನಮ್ಮ ಅತ್ತೆಯವರು ಇದ್ರಲ್ಲ ಅವರು ಒಳಗಡೆ ನಾವು ಸಪ್ರೇಟಾಗಿ ತಿನ್ನೋಣ ಬರ್ರಿ ಅಂತ ಹೇಳ್ಬಿಟ್ಟು ಕರೆದ್ರು. ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಅಣ್ಣನಿಗೆ ಬಿಟ್ಬಿಟ್ಟು ಚೇರು ನಾವು ಒಳಗಡೆ ಹೋದ್ವಿ. ಅವ್ರಿಗೆ ಊಟಕ್ಕೆ ಇಡ್ತಾ ಇರೋದು ನಮ್ಮ ಮನೆಯವರೇ ಸ್ವಲ್ಪ ವೀಡಿಯೋ ಶೂಟ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಶಾವಿಗೆ ಪಾಯಸ ಮತ್ತು ಸಿಹಿ ಬೂಂದಿ, ಖಾರ ಬೂಂದಿ, ಪಲ್ಯ, ಚಿತ್ರಾನ್ನ, ಅನ್ನ, ಸಾರು ಎಲ್ಲನೂ ಎಲೆಗೆ ಇಡ್ತಾವ್ರೆ. ಸೊ ಹಿಂಗೆ ಸೇಮ್ ಬಾಳೆದೆಲೆ ಊಟ, ಅದು ರಿಯಲ್ ಬಾಳೆದೆಲೆ ಊಟ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಊಟ ಮಾಡಿದ್ರೆ ದೇವಸ್ಥಾನದ ಹತ್ರ. ಅದೂ ನಾವೇನೋ ಮದುವೆ ಮನೆಯಲ್ಲೇ ಊಟ ಮಾಡಿ ಬಂದ್ವಿ ಅನ್ನೋ ಥರ ಫೀಲ್ ಆಯಿತು, ಅಷ್ಟು ಚೆನ್ನಾಗಿ ಅನ್ನಿಸ್ತು. ನೋಡಿ ಎಲ್ಲರೂ ಮಕ್ಕಳು ಮರಿ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಸೊ ಎಲ್ಲರೂ ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಹೋಗಿದ್ದಾಯಿತು. ಈ ರೀತಿ ಯಾರಿಗೇ ಆಗಿರ್ಬೋದು ಏನೇ ಒಂದು ನಾವು ಏನಾದರೂ ಕೊಡಿಸ್ತೀವಿ ಅನ್ನೋದಕ್ಕಿಂತಲೂ ಒಂದೊತ್ತು ಊಟ ಹಾಕಿದ್ರೆ ನಿಜವಾಗ್ಲೂ ಅದು ತುಂಬ ಒಳ್ಳೆಯದು. ಅದು ದೇವಸ್ಥಾನದ ಹತ್ರ ಊಟ ಮಾಡಿಸ್ಬಿಟ್ಟು ಅಡುಗೆ ಮಾಡಿಸಿ ಊಟ ಹಾಕೋದಿದೆಯಲ್ಲ, ಅದು ತುಂಬ ಪುಣ್ಯದ ಕೆಲಸ ಅಂತಂದು ಹೇಳ್ತಾ ಇರ್ತಾರೆ. ಹಾಗೆ ನಾವು ಒಳಗಡೆ ಬಂದಿದ್ವಲ್ಲ ನೋಡ್ರಿ, ಲಾಸ್ಟ್ ಇಯರ್ ರೋಜಾ ನಾನು ಎಲ್ಲರೂ ಕುತ್ಕೊಂಡು ಈಗ ನಾವು ಮನೆಯವರೆಲ್ಲರೂ ಊಟ ಮಾಡ್ತಾ ಇದ್ದೀವಿ. ಇಲ್ಲಿ ಬಡಿಸೋ ಅಂತಾರೆಲ್ಲ ಫುಲ್ ಬ್ಯುಸಿ ಅವರೇ ಪಾಪ. ಈಗ ಅಷ್ಟು ಜನಕ್ಕೆ ಬಡಿಸ್ಬೇಕಂದ್ರೆ ಸುಮಾರು ಅಂದರೆ ಒಂದು ಮೂರು ನಾಲ್ಕು ಅವರೇ ಟೈಮ್ ಬ ತಗೊಂಡ್ರು. ಯಾಕಂದರೆ ಅಷ್ಟೊಂದು ಜನಕ್ಕೂ ಒಂದು ಪಂಕ್ತಿ ಆದಮೇಲೆ ಒಂದೊಂದು ಪಂಕ್ತಿ ಕೂತ್ಕೊತಾ ಇದ್ರಲ್ಲ, ಹಾಗಾಗಿ ಅವ್ರಿಗೆಲ್ರಿಗೂ ಬಡಿಸೋದಕ್ಕೆ ಓಡಾಡ್ತಾ ಹಿಂದೆ ಮುಂದೆ ಪಾಪ ಕಾಲೆಷ್ಟು ಪೇಯ್ನ್ ಆಗಿದೆಯೋ ಗೊತ್ತಿಲ್ಲ ಸಿಸ್ಟರ್ಸ್ಗೆಲ್ರಿಗೂ. ಹಾಗೆ ಗಂಡು ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಸೊ ಅಲ್ಲಿ ನಿಂತ್ಕೊಂಡು ನಾವು ಸುಮಾರು ಹೊತ್ತು ನೋಡಿದ್ವಿ ಹೇಳ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೇನು ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಸೊ ಹಿಂಗೆ ನನ್ನ ತಂಗಿಯವರು ಅವರು ಇರಲಿಲ್ಲ, ಅವರು ಊರಿಗೆ ಹೊರಟೋದ್ರು. ಸೊ ಹಾಗಾಗಿ ನಾನು ರೋಜಾನೇ ಬಂದಿದ್ದಾಯಿತು ಮಕ್ಳನ್ನ ಕರ್ಕೊಂಡು. ಆಗಲೇ ಅರವಿಂದು ನಿತಿನ್ ಎಲ್ಲರೂ ಊಟ ಮಾಡ್ಕೊಂಡು ಹೋದರು. ಇಲ್ಲಿ ಒಂದು ಎಲ್ಲ ಒಂದು ರೂಮ್ ಚೆನ್ನಾಗಿದೆ. ಸೊ ಇಲ್ಲಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ, ಅದು ಮಾಡಿರುವಂಥ ಅಡುಗೆ ಪಾತ್ರೆಗಳಾಗಿರ್ಬೋದು ಎಲ್ಲನೂ. ಸೊ ಒಳಗಡೆ ಊಟ ಮಾಡೋರು ಒಳಗಡೆ ಊಟ ಮಾಡ್ತಾಯಿದ್ರು ಸ್ವಲ್ಪ ಸ್ವಲ್ಪ ಜನ. ಆಮೇಲೆ ಇನ್ನು ಉಳಿಕೆ ಆಗಿರೋರೆಲ್ಲ ಹೊರಗಡೆನೇ ಊಟ ಮಾಡ್ತಾವ್ರೆ. ಸೊ ನೋಡಿ ಎಲ್ರಿಗೂ ಹೇಳ್ತಾವ್ರೆ ಕೆಲಸಗಳು, ಅದು ಮಾಡಿ ಇದು ಮಾಡಿ ಅಂತಂದು ಹೇಳ್ಬಿಟ್ಟು. ಜನ ಅಷ್ಟೊಂದು ಇರ್ತಾರಲ್ಲ, ಸೊ ಯಾವ್ಯಾವ್ದು ಮರಿತೀವೋ ಯಾವ್ಯಾವ್ದು ಇಡ್ತೀವೋ ಅಂತಂದು ಹೇಳ್ಬಿಟ್ಟು ಕನ್ಫ್ಯೂಸ್ ತುಂಬ ಜನ ಇದ್ದಂಗೆಲ್ಲ ಜಾಸ್ತಿ ಕನ್ಫ್ಯೂಸ್ ಹೇಳ್ರಿ ಆಗೋದು. ಸೊ ಹಂಗಾಗಿ ಅವರು ಒಂದು ಸ್ವಲ್ಪ ಉಸ್ತುವಾರಿ ಥರ ನೋಡ್ಕೊಳಕ್ಕೆ ಅಂತ ಇದ್ದಾರೆ ನೋಡಿ. ಸೊ ಬಂದಿರೋರ್ಗೆಲ್ರಿಗೂ ಆ ಕಡೆ ಮನೆಯವರೇ ತುಂಬ ಜನ ಇದ್ದಾರೆ ಹೇಳ್ರಿ. ಸೊ ಅವರು ನಾನು ಹೇಳಿದ್ನಲ್ಲ ನಮ್ಮ ಅತ್ತೆ ನಮ್ಮ ಮಾವ ಅಂತ, ಅವರು ಸಂಬಂಧಿಕರೇ ತುಂಬ ಜನ ಇದ್ದಾರೆ. ಹಾಗಾಗಿ ಅವರು ಇಡ್ತಾವ್ರೆ ಮತ್ತು ಊರಿನ ಜನನೂ ಇಡ್ತಾವ್ರೆ ತಗೊಂಡು. ಸೊ ಇಷ್ಟು ಚೆನ್ನಾಗಿ ನನಗೆ ನಿಜ ಹಿಂಗಾಗುತ್ತಾ ದೇವಸ್ಥಾನ ಹತ್ರ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಅವತ್ತಿಂದ ಪ್ರತಿಷ್ಠಾಪನೆ ಆದಾಗಿಂದ ನಾನು ಬಂದೇ ಇರಲಿಲ್ಲ. ಆದರೆ ಇವರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಾನು ಊಟ ಮಾಡ್ಕೊಂಡು ನೆಕ್ಸ್ಟು ನಾವು ಈಗ ಮನೆ ಕಡೆ ಹೊರಡೋ ಸಮಯ ಬಂತು, ಊಟ ಎಲ್ಲ ಮುಗಿಸಿದ್ವಿ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಸೊ ನೋಡ್ತಾ ಇರ್ಬೋದು ಈಗ ಇವರೆಲ್ಲ ನಮ್ಮೂರವರೆಲ್ಲರೂ ಕುತ್ಕೊಂಡು ಈಗ ಊಟ ಮಾಡ್ತಾವ್ರೆ. ನಮ್ಮ ನೋಡ್ತಾ ಇರ್ಬೋದು, ವಯಸ್ಸಾಗಿರೋರು, ಹುಡುಗರು, ಮಕ್ಕಳು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವುದೇ ಥರ ಭೇದ ಭಾವ ಈ ಥರ ಏನೂ ಇರಲ್ಲ, ಈ ಥರ ಚೆನ್ನಾಗಿ ಇರುತ್ತೆ. ನೋಡಿ ಹಿಂದೆಗಡೆ ಎಲ್ಲನೂ. ಸೊ ಅವರು ಕೂಗಿ ಕೂಗಿ ಹೇಳ್ತವ್ರೆ ನಮ್ಮದು ವೀಡಿಯೋ ವೀಡಿಯೋ ಶೂಟ್ ಮಾಡಿರಿ ಅಂತಂದು. ಎಲ್ರದ್ದು ಈ ರೀತಿ ವಿಡಿಯೋ ಶೂಟ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಮನೆ ಕಡೆ ಹೊರಟ್ವಿ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching, bye.